ವೆರಿಕೋಸ್ ವೇನ್ಸ್ ಈ ಸಮಸ್ಯೆಗೆ ಮನೆಮದ್ದು ಹಾಗೂ ಪ್ರಾಣಾಯಾಮದಿಂದ ಪರಿಹಾರ. ರಕ್ತಧಾತುವಿನ ಕಲ್ಮಶವೇ ವೆರಿಕೋಸ್ ವೇನಿಗೆ ಮೂಲ ಕಾರಣ ಅಂತ ಹೇಳ್ಬೋದು. ರಕ್ತ ಕೆಟ್ಟು ಒಂದು ಕಡೆ ಅದು ಏನಾಗ್ತದೆ, ಸಂಗ್ರಹಣೆ ಆಗ್ತಾ ಹೋಗುತ್ತೆ ಹೊಲಸು. ಆ ಆಮಪಿತ್ತದ ವಾತ ರಕ್ತದ ವಿಕಾರಗಳೇ ಈ ವೆರಿಕೋಸ್ ವೇನಿನ ಸಮಸ್ಯೆಗೆ ಮೂಲ ಕಾರಣ ಅಂತ ಹೇಳ್ಬೋದು. ವೆರಿಕೋಸ್ ವೇನ್ ಸಮಸ್ಯೆ ಯಾಕೆ ಬರುತ್ತೆ ಅನ್ನೋದನ್ನು ಸ್ಪಷ್ಟವಾಗಿ ತಿಳ್ಕೋಬೇಕು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ವೆರಿಕೋಸ್ ವೇನ್ಸ್ ಈ ಸಮಸ್ಯೆಗೆ ಮನೆಮದ್ದು ಹಾಗೂ ಪ್ರಾಣಾಯಾಮದಿಂದ ಪರಿಹಾರ ಈ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ನೋಡೋಣ. ವೆರಿಕೋಸ್ ವೇನ್ ಸಮಸ್ಯೆ ಯಾಕೆ ಬರುತ್ತೆ ಅನ್ನೋದನ್ನು ಸ್ಪಷ್ಟವಾಗಿ ತಿಳ್ಕೋಬೇಕು. ಈ ಸಮಸ್ಯೆ ಬರಲಿಕ್ಕೆ ಮುಖ್ಯ ಕಾರಣಗಳು ಅಂತ ಹೇಳಿದ್ರೆ, ಹೆಚ್ಚು ಹೊತ್ತು ನಿಂತು ಕೆಲಸ ಮಾಡೋದು, ಹಾಗೆ ಹೆಚ್ಚು ಹೊತ್ತು ಕುಳಿತು ಕೆಲಸ ಮಾಡ್ತಕ್ಕಂಥದ್ದು, ಅದು ಚೇರ್ ಮೇಲೆ ಕುಳಿತುಕೊಂಡು ಕೆಲಸ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿಯಿಂದ ಹೆಚ್ಚು ಆ ಒಂದು ಸಮಸ್ಯೆಗಳನ್ನು ನಾವು ಎದುರಿಸಬೇಕಾಗ್ತದೆ. ಹಾಗೂ ಅಜೀರ್ಣದ ಸಮಸ್ಯೆ, ಮಲಬದ್ಧತೆಯ ಸಮಸ್ಯೆ, ಜೊತೆಗೆ ಈ ಒಂದು ಸಮಸ್ಯೆಗೆ ಮೂಲ ಕಾರಣ ಅಂತ ಹೇಳಿದ್ರೆ ನಮ್ಮ ದಿನನಿತ್ಯದ ಜೀವನ ಶೈಲಿ ಅದು ಬಹಳ ಹದಗೆಟ್ಟಿರ್ತಕ್ಕಂಥದ್ದು ಪಿತ್ತ ಮತ್ತು ವಾತವಿಕಾರಗಳಿಗೆ ಮುಖ್ಯ ಕಾರಣವಾಗಿ ಇಂತಹ ಸಮಸ್ಯೆಗಳು ಬರೋದು ಬಹಳ ಹೆಚ್ಚಾಗ್ತಾ ಇದೆ. ಅದೇನೆಂದರೆ, ರಾತ್ರಿ ತುಂಬ ತಡವಾಗಿ ಮಲಗಿ ಬೆಳಗ್ಗೆ ತಡವಾಗಿ ಏಳ್ತಕ್ಕಂಥದ್ದು ವೆರಿಕೋಸ್ ವೇನಿನ ಸಮಸ್ಯೆಗೆ ಕಾರಣ. ಅದು ಅಜೀರ್ಣ ಮತ್ತು ಮಲಬದ್ಧತೆಗೂ ಕೂಡ ಕಾರಣ ಆಗ್ತದೆ. ಅಜೀರ್ಣ ಮಲಬದ್ಧತೆಯಿಂದ ವಾತ ರಕ್ತ ಹೆಚ್ಚಾಗ್ತದೆ, ಪಿತ್ತ ವಿಕಾರ, ಆಮಪಿತ್ತ ರಕ್ತದಲ್ಲಿ ವೃದ್ಧಿಯಾಗುತ್ತೆ. ಆ ಆಮಪಿತ್ತದ ವಾತ ರಕ್ತದ ವಿಕಾರಗಳೇ ಈ ವೆರಿಕೋಸ್ ವೇನಿನ ಸಮಸ್ಯೆಗೆ ಮೂಲ ಕಾರಣ ಅಂತ ಹೇಳ್ಬೋದು. ಹಾಗಿದ್ರೆ ಆ ಆಮಪಿತ್ತ ವಾತ ರಕ್ತ ವೃದ್ಧಿಗೆ ಮೂಲ ಕಾರಣ ಮುಖ್ಯವಾಗಿರ್ತಕ್ಕಂಥ ಕಾರಣ ನಮ್ಮ ಆಹಾರ ಪದ್ಧತಿ, ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳನ್ನು ತಿನ್ನೋದು, ಹಾಗೂ ನಮ್ಮ ಜೀವನ ಪದ್ಧತಿ, ದಿನಚರ್ಯಕ್ಕೆ ಅನುಗುಣವಾಗಿ ನಾವು ಪ್ರಕೃತಿಗೆ ಸಹಜವಾಗಿ ಬದುಕದೇ ಇರತಕ್ಕಂಥದ್ದು, ಪ್ರಕೃತಿಗೆ ವಿರುದ್ಧವಾಗಿ ನಾ ಹೇಳಿದ್ನಲ್ಲ, ತಡವಾಗಿ ಮಲಗಿ ತಡವಾಗಿ ಹೇಳ್ತಕ್ಕಂಥದ್ದು. ಇದರಿಂದ ಬಯಾಲಜಿಕಲ್ ಕ್ಲಾಕ್ ಅಸಮತೋಲನಗೊಳ್ತದೆ ನಮ್ಮ ಶರೀರದಲ್ಲಿ. ಪ್ರಕೃತಿಯೊಂದಿಗಿನ ನಮ್ಮ ಬೆಸುಗೆ ಏನಾಗ್ತದೆ ಅಂತ ಹೇಳಿದ್ರೆ ಹದಗೆಡ್ತದೆ. ನಾವೆಲ್ಲರೂ ಪ್ರಕೃತಿಯ ಮಕ್ಕಳು, ನಾವೆಲ್ಲರೂ ಪ್ರಕೃತಿಯ ಒಂದು ವ್ಯವಸ್ಥೆಗೆ ಹೊಂದಿಕೊಂಡು ಬದುಕಿದರೆ ಮಾತ್ರ ನಮಗೆ ಆರೋಗ್ಯ ಸಿಗಲಿಕ್ಕೆ ಸಾಧ್ಯ. ಆ ಪ್ರಕೃತಿಗೆ ವಿರುದ್ಧವಾಗಿ ಹೋದಾಗ ನಮ್ಮ ಶರೀರದಲ್ಲಿ ತ್ರಿದೋಷಗಳ ವಿಕಾರ ಆಗ್ತದೆ. ಅದರಲ್ಲಿ ಮುಖ್ಯವಾಗಿ ಆಮ, ಪಿತ್ತ, ವಾತ, ರಕ್ತ ವಿಕಾರದಿಂದ ಈ ಸಮಸ್ಯೆ ಬರ್ತದೆ. ಅದಕ್ಕೆ ಮೊದಲು ನಮ್ಮ ಜೀವನ ಪದ್ಧತಿಯನ್ನು ಸರಿಪಡಿಸ್ಕೊಳ್ಬೇಕು, ಆಹಾರ ಪದ್ಧತಿಯನ್ನು ಶುದ್ಧವಾಗಿಟ್ಕೊಳ್ಬೇಕು, ಸೊಪ್ಪು, ತರಕಾರಿ, ಹಣ್ಣುಗಳನ್ನು ಯಥೇಚ್ಛವಾಗಿ ಸೇವನೆ ಮಾಡಬೇಕು. ಇದರಲ್ಲಿರ್ತಕ್ಕಂಥ ಫೈಬರ್ನ ಅಂಶ, ಇದರಲ್ಲಿರ್ತಕ್ಕಂಥ ಆ್ಯಂಟಿ ಆಕ್ಸಿಡೆಂಟ್ನ ಅಂಶ, ಇದರಲ್ಲಿರ್ತಕ್ಕಂಥ ಜೀವ ರಾಸಾಯನಿಕ ಅಂಶಗಳು, ಇದರಲ್ಲಿರ್ತಕ್ಕಂಥ ಸೂಕ್ಷ್ಮಾತಿ ಸೂಕ್ಷ್ಮ ಪೋಷಕ ಸತ್ವಗಳು, ಔಷಧಿ ಸತ್ವಗಳು ನಮ್ಮ ಶರೀರದ ರಕ್ತಧಾತುವನ್ನು ಶುದ್ಧವಾಗಿಡ್ತಕ್ಕಂಥ ಒಂದು ಒಳ್ಳೆಯ ಶಕ್ತಿಯಾಗಿ ಕೆಲಸ ಮಾಡ್ತವೆ. ರಕ್ತಧಾತುವಿನ ಕಲ್ಮಶವೇ ವೆರಿಕೋಸ್ ವೇನಿಗೆ ಮೂಲ ಕಾರಣ ಅಂತ ಹೇಳ್ಬೋದು. ರಕ್ತ ಕೆಡುವುದೇ, ರಕ್ತ ಕೆಟ್ಟು ಒಂದು ಕಡೆ ಅದು ಏನಾಗ್ತದೆ, ಸಂಗ್ರಹಣೆ ಆಗ್ತಾ ಹೋಗುತ್ತೆ ಹೊಲಸು. ಆ ಒಂದು ಹೊಲಸಿನ ಸಂಗ್ರಹಣೆಯಿಂದ ನರ ಊತ ಬರ್ತವೆ. ಅದನ್ನೇ ಲಿಚ್ಚಿ ವೇನು, ಸ್ಪೈಡರ್ ವೇನ್ ಅಂತ ಕರೀತಾರೆ. ಅದು ತುಂಬ ಆಳದೊಳಗಡೆ ಆಗಿತ್ತು ಅಂತ ಹೇಳಿದ್ರೆ DVT ಅಂತ ಕರೀತಾರೆ, ಡೀಪ್ ವೇನ್ ಥ್ರೋಂಬೋಸಿಸ್ ಅಂತ. ಇಂತಹ ಸಮಸ್ಯೆಗಳು ಬರ್ತವೆ. ಹಾಗಿದ್ರೆ ಇದಕ್ಕೆ ಸರಿ ಮಾಡ್ಕೊಳ್ಬೇಕಂತ ಹೇಳಿದ್ರೆ ಏನು ಮಾಡಬೇಕು? ನಾವು ಆಹಾರ ಪದ್ಧತಿಯನ್ನು ಬದಲಾಯಿಸ್ಕೊಳ್ಬೇಕು, ಜೀವನ ಪದ್ಧತಿಯನ್ನು ಬದಲಾಯಿಸ್ಕೊಳ್ಳೇಬೇಕು. ಆಮೇಲೆ ಇದಕ್ಕೆ ಪರಿಹಾರ ಮಾರ್ಗವಾಗಿ ಈಗ ನಾವು ತಪ್ಪು ಮಾಡಿಬಿಟ್ಟಿದ್ದೇವೆ, ಸಮಸ್ಯೆ ಈಗ ಎದುರಾಗಿದೆ, ಇದಕ್ಕೆ ಪರಿಹಾರ ಏನು ಅಂತ ನಾವು ಹುಡುಕೋದಾದರೆ ಖಂಡಿತವಾಗಿ ನಾವೇನು ತಪ್ಪು ಮಾಡಿರ್ತೇವೆ ಅದನ್ನು ಸರಿ ಮಾಡಿಕೊಳ್ಳದೆ ಅದಕ್ಕೆ 50% ಪರಿಹಾರ ಆಗ್ತದೆ. ಇನ್ನು 50% ಪರಿಹಾರ ಅಂದರೆ ಈ ಮನೆ ಮದ್ದುಗಳನ್ನು ಮಾಡೋದ್ರ ಮೂಲಕ ನಿಮ್ಮ ವೆರಿಕೋಸ್ ವೇನ್ ಸಮಸ್ಯೆಯಿಂದ ತಾವು ಮುಕ್ತರಾಗಿ ಬದುಕಬಹುದು. ಹಾಗಿದ್ರೆ ಈ ವೆರಿಕೋಸ್ ವೇನ್ ಸಮಸ್ಯೆಗೆ ಏನು ಪರಿಹಾರ ಅಂತ ಹೇಳಿದ್ರೆ, ಮನೆ ಮದ್ದು ಏನು ಅಂತ ಹೇಳಿದ್ರೆ ಹರಳೆಣ್ಣೆ ಅಂತ ಕರೀತಾರೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಔಡಲ ಎಣ್ಣೆ ಅಂತ ಕರೀತಾರೆ. ಆ ಎಣ್ಣೆಯನ್ನು ರಾತ್ರಿ ಮಲಗುವಾಗ ಒಂದು ಗ್ಲಾಸ್ ಬಿಸಿ ಹಾಲಿನಲ್ಲಿ ಒಂದು 2ರಿಂದ 3 ಚಮಚ ಸೇರಿಸಿ ಸೇವನೆ ಮಾಡಬೇಕು. ಇದನ್ನು ಪ್ರತಿದಿನ ಮಾಡಬೇಕು. ಕನಿಷ್ಠ ಪಕ್ಷ 3 ತಿಂಗಳು ಇದನ್ನು ಸತತವಾಗಿ ನಾವು ಮಾಡಬೇಕು. ಗರಿಷ್ಠ 4ರಿಂದ 5 ತಿಂಗಳವರೆಗೂ ಮಾಡ್ಬೋದು, ಕನಿಷ್ಠ 3 ತಿಂಗಳು ಮಾಡ್ಬೋದು.
ಹೀಗೆ ಮಾಡಿದರೆ ನಮ್ಮ ಶರೀರದಲ್ಲಿ ವಾತರಕ್ತ ವಿಕಾರಗಳು, ಆಮಪಿತ್ತದ ವಿಕಾರಗಳು ದೂರವಾಗಿ ವೆರಿಕೋಸ್ ವೇನು ಒಳಗಿನಿಂದ ಏನಾಗ್ತದೆ ಅಂತ ಹೇಳಿದ್ರೆ ಶುದ್ಧೀಕರಣವಾಗ್ತಾ ಆಗ್ತಾ ಆಗ್ತಾ ಆ ಮತ್ತೆ ನರಗಳ ಬ್ಲಾಕೇಜಸ್ಗಳು ಕಂಪ್ಲೀಟಾಗಿ ಸ್ವಚ್ಛವಾಗಿ ಆ ವೆರಿಕೋಸ್ ವೇನ್ ಸಮಸ್ಯೆಯಿಂದ ನಾವು ಪರಿಹಾರವನ್ನು ಕಂಡುಕೊಳ್ಳಬಹುದು. ಇನ್ನು ಹೊರಗಡೆ ಕೆಲವೊಂದಿಷ್ಟು ಅಪ್ಲಿಕೇಶನನ್ನು ಕೂಡ ತಾವು ಮಾಡ್ಕೊಳ್ಬೋದು. ಅದೇನು ಅಂತ ಹೇಳಿದ್ರೆ, ಹರಳೆಣ್ಣೆಯನ್ನು ತೆಗೆದುಕೊಳ್ಳಿ. 1 kgಯಷ್ಟು ಹರಳೆಣ್ಣೆ, ಅದರಲ್ಲಿ ಅತಿ ಬಲ ಅಂತ ಬರ್ತದೆ. ಅತಿ ಬಲ ಅಂತಕ್ಕಂಥದ್ದು ಒಂದು ಔಷಧಿ ಸಸ್ಯ ಬರ್ತದೆ. ಅದರ ಎಲೆ ಮತ್ತು ಕಾಂಡವನ್ನು ಏನು ಮಾಡಬೇಕು, ಜಜ್ಜಿ ರಸ ತೆಗಿಬೇಕು. ಸ್ವಲ್ಪ ನೀರು ಹಾಕಿ ಜಜ್ಜಿ ಅದರ ರಸ ತೆಗಿಬೇಕು. ಅದರ ಸ್ವರಸ ಅಂತ ಹೇಳ್ತಾರೆ. ಅದೆಷ್ಟಿರಬೇಕು ಅಂತ ಹೇಳಿದ್ರೆ ಒಂದು 1/4 ಲೀಟರ್ನಷ್ಟು ಅದರ ಸ್ವರಸವನ್ನು ತೆಗೆದುಕೊಳ್ಳಿ. ಅದನ್ನು ಜಜ್ಜಿ ಮಿಕ್ಸಿಗೆರ ಹಾಕ್ಬೋದು ಅಥವಾ ಜಜ್ಜಾದರೂ ಅದನ್ನು ಚೆನ್ನಾಗಿ ಪೇಸ್ಟ್ ಮಾಡಿ ಅದನ್ನು ಬಟ್ಟೆಗೆ ಹಾಕಿ ಹಿಂಡಿದರೆ ರಸ ಬರ್ತದೆ. 1/4 ಲೀಟರ್ನಷ್ಟು ಅದರ ರಸ, ಅಂದರೆ 250 mlನಷ್ಟು. ಆಮೇಲೆ 250 mlನಷ್ಟು ಏನು ಅಂತೇಳಿದರೆ ಉತ್ರಾಣಿ ಎಲೆ ಮತ್ತು ಅದರ ಕಾಂಡದ ಸ್ವರಸವನ್ನು ತೆಗಿರಿ. ಅದು ಒಂದು 250 mlನಷ್ಟು. ಇನ್ನು ಈ ಬಿದಿರಿನ ಎಲೆ ಅಂತ ಬರ್ತದೆ, ಬಿದಿರಿನ ಎಲೆ, ಆ ಬಿದಿರಿನ ಎಲೆಯ ಒಂದು ಸ್ವರಸ ಅದು ಕೂಡ 250 ml ಅಷ್ಟು ತೆಗೀರಿ. ಜಜ್ಜಿ ಅದನ್ನು ಚೆನ್ನಾಗಿ ರಸ ತೆಗೆಯೋದು. ಆಮೇಲೆ ಮುಂದಿಂದೇನು ಅಂತ ಹೇಳಿದ್ರೆ ಈ ಅಶ್ವಗಂಧ ಅಂತ ಬರ್ತದೆ. ಅಶ್ವಗಂಧದ ಬೇರು ಫ್ರೆಶ್ ಆಗಿ ಸಿಕ್ಕರೆ ಅಶ್ವಗಂಧದ ಬೇರಿನ ಸ್ವರಸ ತೆಗಿಬೇಕು. ಫ್ರೆಶ್ ಆಗಿ ಸಿಗಲಿಲ್ಲ ಅಂತ ಹೇಳಿದ್ರೆ ಏನು ಮಾಡಬೇಕು ಅಂತ ಹೇಳಿದ್ರೆ ಈ ಅಶ್ವಗಂಧವನ್ನು ರಾತ್ರಿ ನೀರಿನಲ್ಲಿ ನೆನೆಸ್ಬೇಕು. ನೆನೆಸಿ ಅದನ್ನು ಬೆಳಗ್ಗೆ ಎದ್ದು ಏನು ಮಾಡಬೇಕು ಅಂತ ಹೇಳಿದ್ರೆ ಒಂದು ಬಟ್ಟೆಗೆ ಹಾಕಿ ಹಿಂಡಬೇಕು. ಒಂದು 50ರಿಂದ 100 ಗ್ರಾಮ್ನಷ್ಟು ಅಶ್ವಗಂಧವನ್ನು ಒಂದು 250 ml ನೀರಿನಲ್ಲಿ ಹಾಕಿ ನೆನೆಸಿಡಬೇಕು. ಬೆಳಗ್ಗೆ ಎದ್ದು ಅದನ್ನು ಹಿಂಡಿ ತೆಗಿಬೇಕು. ಅದರ ಸ್ವರಸವಾಗಿ ಅದು ಬರ್ತದೆ. ಹೀಗೆ ತೆಗಿಬೇಕು. ಇವೆಲ್ಲವನ್ನು ಸೇರಿಸಿ 1 ಲೀಟರ್ ಆ ಒಂದು ಹರಳೆಣ್ಣೆಗೆ ಹಾಕಿ ಕುದಿಸ್ಬೇಕು. ಅದು ಕುದ್ದು ಕುದ್ದು ನೀರಿನ ಅಂಶವೆಲ್ಲ ಹೋದ ಮೇಲೆ ಆ ಒಂದು ಔಷಧಿ ಸತ್ವ ಆ ಎಣ್ಣೆಯಲ್ಲಿ ಸೇರಿಕೊಳ್ತದೆ. ಅದನ್ನು ನೀವು ವೆರಿಕೋಸ್ ಆಗಿರುವ ಭಾಗಕ್ಕೆ ಚೆನ್ನಾಗಿ ಹಚ್ಚಿ ಊರ್ಧ್ವ ಮುಖವಾಗಿ ಮಸಾಜನ್ನು ಮಾಡಬೇಕಂದ್ರೆ ಕೆಳಗಿಂದ ಮೇಲೆ ಆ ಒಂದು ಮಸಾಜನ್ನು ಮಾಡಬೇಕು. ಹೀಗೆ ಮಾಡ್ತಾ ಹೋದರೆ ನಿಮ್ಮ ವೆರಿಕೋಸ್ ವೇನಿನ ಸಮಸ್ಯೆಯಿಂದ ಪರಿಹಾರವನ್ನು ಕಂಡುಕೊಳ್ಬೋದು. 100ಕ್ಕೆ ಪ್ರತಿಶತ 90ರಷ್ಟು ಜನರಿಗೆ ಇದರಲ್ಲೇ ಪರಿಹಾರ ಸಿಗ್ತದೆ. ಧನಿಯಾ ಕಷಾಯ ಕುಡಿಬೋದು, ಜೀರಿಗೆ ಕಷಾಯ ಕುಡಿಬೋದು ಬೆಳಗ್ಗೆ ಅಥವಾ ರಾತ್ರಿ. ಹೇಗೆ ಧನಿಯಾ ಕಷಾಯ ಮಾಡೋದಂದರೆ, ಒಂದು 2 ಚಮಚ ಧನಿಯಾ ಬೀಜಗಳನ್ನು 2 ಗ್ಲಾಸ್ ನೀರಿಗೆ ಹಾಕಿ ಕುದಿಸಿ ಅರ್ಧ ಗ್ಲಾಸ್ ಇಳಿಸಿ ಕುಡಿಯೋದು. ಹಾಗೆಯೇ ಜೀರಿಗೆಯನ್ನು ಕೂಡ 2 ಚಮಚದಷ್ಟು ಹಾಕಿ 2 ಗ್ಲಾಸ್ ನೀರಿನಲ್ಲಿ ಕುದಿಸಿ ಅದನ್ನು ಅರ್ಧ ಗ್ಲಾಸ್ ಇಳಿಸಿ ಸೇವನೆ ಮಾಡೋದು. ರಾತ್ರಿ ಆಹಾರದ ನಂತರ ಸೇವನೆ ಮಾಡ್ಬೋದು, ಅಥವಾ ಬೆಳಗ್ಗೆ ಆಹಾರಕ್ಕಿಂತ ಒಂದು 10-15 ನಿಮಿಷ ಮೊದಲು ಸೇವನೆ ಮಾಡ್ಬೋದು. ಹೀಗೆ ಮತ್ತು ಬೆಳಗ್ಗೆ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಸೇವನೆ ಮಾಡೋದು, ಬೂದು ಕುಂಬಳಕಾಯಿ ಜ್ಯೂಸು, ಸೋರೆಕಾಯಿ ಜ್ಯೂಸು, ಈ 3 ಜ್ಯೂಸುಗಳನ್ನು ವಾರಕ್ಕೊಂದೊಂದು ವಾರಕ್ಕೊಂದೊಂದು ಬದಲಾಯಿಸ್ತಾ ಹೋಗಬೇಕು. ಹೀಗೆ ಮಾಡ್ತಾ ಹೋಗಿ ಇವೆಲ್ಲ ಮನೆಮದ್ದುಗಳನ್ನು ಮಾಡಿಕೊಂಡ್ರೆ ನಿಮ್ಮ ವೆರಿಕೋಸ್ ವೇನಿನಿಂದ ನೀವು ಶಾಶ್ವತವಾದ ಪರಿಹಾರವನ್ನು ಕಂಡುಕೊಳ್ಬೋದು. ಇದಿಷ್ಟೆಲ್ಲ ಮಾಡಲಿಕ್ಕೆ ತಮಗೆ ಅನುಕೂಲತೆಗಳು ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ಆಯುರ್ವೇದದಲ್ಲಿ ಸಿಗ್ತವೆ. ನಾವು ಇದಕ್ಕಾಗಿ ವೆರಿಕೋಸ್ಗೆ ಅಂತೇಳಿನೇ ಗುಲ್ಮನಾಶಕ ತೈಲ ಹಾಗೂ ನಾಡಿ ಶುದ್ಧಿ ಕ್ಯಾಪ್ಸುಲ್ ಕಷಾಯಗಳನ್ನು ಕೊಡ್ತೇವೆ. ಅದನ್ನು ತಾವು ಬಳಕೆ ಮಾಡಿಕೊಂಡು ತಮ್ಮ ವೆರಿಕೋಸ್ ವೇನಿಂದ ಪರಿಹಾರ ಕಂಡುಕೊಳ್ಬೋದು. ಒಂದು ಮಾತು ನೆನಪಲ್ಲಿಟ್ಕೊಳ್ಳಿ, ಒಂದು ಬಾರಿ ನಾವು ಗುಣ ಮಾಡಿಕೊಂಡ ಮೇಲೆ ಮತ್ತೆ ಬರದಂತೆ ನೋಡ್ಕೊಳ್ಳೋದು ಬಹಳ ಮುಖ್ಯ. ಆಗ ಔಷಧಿ ತೆಗೆದುಕೊಳ್ತಾ ಇದ್ದೇವೆ ಅಂದರೆ ಅದರ ಜೊತೆಗೆ ಪತ್ತೆ ಮಾಡೋದು ಕೂಡ ಬಹಳ ಮುಖ್ಯ. ಔಷಧಿಯಿಂದ ಪರಿಪೂರ್ಣ ಪರಿಹಾರ ಅಲ್ಲ, ಔಷಧಿ ಜೊತೆ ಪತ್ತೆ ಮಾಡಬೇಕು. ಹಾಗೆ ಆದ್ಮೇಲೆ ಒಂದು ವಿಶೇಷ ಸೂಚನೆ ಏನು ಅಂತ ಹೇಳಿದ್ರೆ, ನಮ್ಮ ಆಶ್ರಮದಲ್ಲಿ ಪ್ರತಿ ತಿಂಗಳು 5 ದಿನದ ವಿಶೇಷ ಯೋಗ ತರಬೇತಿ ಶಿಬಿರ ಇರ್ತದೆ. ಅಲ್ಲಿ ಆರೋಗ್ಯವಾಗಿ ಬದುಕಲಿಕ್ಕಾಗಿ ಆಹಾರ ಪದ್ಧತಿ, ಜೀವನ ಪದ್ಧತಿ, ಯೋಗ, ಧ್ಯಾನವನ್ನು ತಿಳಿಸ್ಕೊಡ್ತೇವೆ. ಆ ಶಿಬಿರಕ್ಕೆ ಆಸಕ್ತಿ ಇದ್ದರೆ ತಾವು ಭಾಗವಹಿಸ್ಬೋದು. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ತಮ್ಮೆಲ್ಲರಿಗೂ ಶರಣಾರ್ಥಿ.